ಇದ್ದು ಭಾರತ ರಾಷ್ಟ್ರದ ಕರ್ನಾಟಕ ರಾಜ್ಯದಲ್ಲಿ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಜನಿವಾರಧಾರಿಗಳಿಗೆ ಅನ್ಯಾಯವಾಗಿದ್ದು ಖೇದಕರ ಸಂಗತಿಯಾಗಿದೆ. ಇಂಥ ಘಟನೆಯನ್ನು ಸಮಸ್ತ ಜನಿವಾರ ಪರಿವಾರವು ಇದನ್ನು ತೀವ್ರವಾಗಿ ಖಂಡಿಸುತ್ತದೆ. ಆದ್ದರಿಂದ ಶ್ರೀ ಸನ್ಮಾನ್ಯ ಸಾಹೇಬರು ಎಲ್ಲ ಶಾಲಾ ಕಾಲೇಜುಗಳು ತಪ್ಪಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಕರ್ನಾಟಕ ಸರ್ಕಾರವು ಮುಂದಿನ ದಿನಗಳಲ್ಲಿ ಇಂಥ ರೀತಿಯ ಘಟನೆಗಳು ಮರುಕಳಿಸದಂತೆ ತೀವ್ರ ಕ್ರಮ ವಹಿಸಿ ಪರೀಕ್ಷಾ ಸಂದರ್ಭದಲ್ಲಿ ಜನಿವಾರ, ತಾಳಿ, ಮೂಗುತಿ ತೆಗೆಸುವುದನ್ನು ಕೈಬಿಟ್ಟು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಲು ಕಟ್ಟುನಿಟ್ಟಿನ ಆದೇಶ ನೀಡಿ ತಪ್ಪು ಮಾಡಿರುವ ಅಧಿಕಾರಿಗಳ ವಿರುದ್ಧ ತಕ್ಷಣ ಸೂಕ್ತ ಕಠಿಣ ಕ್ರಮ ಜರುಗಿಸಬೇಕೆಂದು ಈ ಪತ್ರದ ಮೂಲಕ ವಿನಂತಿಸುತ್ತೇವೆ.
ಜನರು ಏನು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ನೋಡ್ರಿ, ಅವು ಸಾಮಾನ್ಯವಾದಂತಹ ಜೀವಗಳಲ್ಲ, ಭಾರತ ಮಾತೆಯ ಪ್ರಜೆಗಳವರು. ಆ ಪ್ರಜೆಗಳ ಒಂದು ಆತ್ಮಕ್ಕೆ ನಾವು ಶಾಂತಿ ಕೊಡಬೇಕಾಗಿದೆ. ಇದರ ಹೊರತು ನಾವು ಮತ್ತೊಂದು ಏನೂ ಅವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹೋದಂತ ಜೀವಗಳು ಮತ್ತೆ ಹೊಳ್ಳಿ ಬರುವುದಿಲ್ಲ. ಅದಕ್ಕೆ ನಮ್ಮ ಘನ ಸರ್ಕಾರ, ಕೇಂದ್ರ ಸರ್ಕಾರ ಕೆಲವು ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ. ಅವು ರಾಜತಾಂತ್ರಿಕ ಕ್ರಮಗಳನ್ನು ಈಗಾಗಲೇ ನಮ್ಮ ಪ್ರಧಾನಿಗಳು ತೆಗೆದುಕೊಂಡಿದ್ದಾರೆ. ಇನ್ನು ಮುಂದೆ ಅಂತಹ ಘಟನೆಗಳು ಈ ದೇಶದಲ್ಲಿ ನಡೀಬಾರ್ದು. ಯಾಕಂದ್ರೆ ಭಾರತ ಭೂಮಿ ಇದು ಶಾಂತಿಯುತವಾದಂತಹ ಭೂಮಿ. ಇಲ್ಲಿ ಯಾವುದೇ ಉಗ್ರಗಾಮಿಗಳ ಚಟುವಟಿಕೆಗಳಿಗೆ ನಾವು ಯಾವುದೇ ಅವಕಾಶವನ್ನು ಕೊಡುವುದಿಲ್ಲ. ಹೀಗಾಗಿ ಅವರ ಸಲುವಾಗಿ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡ್ಲಿ ಅಂತ ತಿಳ್ಕೊಂಡು ಎಲ್ಲರೂ.
ಕುರಿತಾಗಿ ಪ್ರತಿಭಟನೆಗಳಾಗ್ತವೆ. ಎಲ್ಲ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಈ ವಿಷಯದ ಅರಿವು ಇದೆ. ಇದೊಂದು ಅತ್ಯಂತ ಸೂಕ್ಷ್ಮವಾದಂತಹ ವಿಷಯ. ಧಾರ್ಮಿಕ ಸಹಿಷ್ಣುವಾದಂತಹ ನಮ್ಮ ಭಾರತ ದೇಶದಲ್ಲಿ ಈ ರೀತಿ ಘಟನೆಗಳು ಆಗ್ಬಾರ್ದು, ಯಾವುದೇ ಧರ್ಮಕ್ಕಾದ್ರೂ ಆಗ್ಬಾರ್ದು. ಯಾಕಂದ್ರೆ ಬಹಳಷ್ಟು ಯಾವ ರಾಜ್ಯ ರಾಷ್ಟ್ರಗಳಲ್ಲೂ ಇರ್ಲಾರ್ದಷ್ಟು ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿರುವಂತಹ ನಮ್ಮ ದೇಶದಲ್ಲಿ ಇಷ್ಟು ವರ್ಷ ಸ್ವಾತಂತ್ರ್ಯ ನಂತರ ಸುಮಾರು 75 ವರ್ಷಗಳ ನಂತರನೂ ಸಹ ನಾವು ಸಹಿಷ್ಣುವಾಗಿ ಜೀವನ ಮಾಡ್ತಾ ಇದ್ದೀವಿ. ಇಂತಹ ಒಂದು ಕಾಲಘಟ್ಟದಲ್ಲಿ ಇರುವಾಗ ನಾವು ಈ ರೀತಿ ಆಗೋದು ತಪ್ಪಾಗ್ತದೆ. ಯಾವುದೇ ಧರ್ಮ ಇರಬೇಕು, ಯಾವುದೇ ಧರ್ಮ ಇರಲಿ, ಅವರ ಧಾರ್ಮಿಕ ಅಭಿಪ್ರಾಯಗಳಿಗೆ, ಭಾವನೆಗಳಿಗೆ ಧಕ್ಕೆ ಆಗ್ಲಾರ್ದಂಗೆ ಇಷ್ಟು ವರ್ಷಗಳಿಂದ ನಮ್ಮ ಜೀವನ ಏನು ಸಹಿಷ್ಣುವಾಗಿ ನಡ್ಕೊಂಡು ಬಂದಿದೆ, ಅದಕ್ಕೆ ಈಗ ಧಕ್ಕೆ ಆಗಿರೋದನ್ನ ನಾವು ಗಮನಿಸಿದೀವಿ. ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಸಹ ನಿಮ್ಮೊಂದಿಗಿರ್ತಾರೆ. ನಿಮ್ಮ ಮನವಿಯನ್ನ ನಾವು ಸಕಾರಾತ್ಮಕವಾಗಿ ಕೂಡಲೇ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ.
ಅಳವಡಿಸ್ಕೊಂಡು ಬಂದಿರತಕ್ಕಂಥ ಧರ್ಮ ಪರಂಪರೆಯನ್ನ ಜನಿವಾರಗಳನ್ನ ತೆಗೆದು ಶಾಲೆ ಪರೀಕ್ಷೆಗೆ ಸಿಇಟಿಗೆ ಬರ್ಬೇಕನ್ನುವಂಥದ್ದು ಮಹಾ ಅಪರಾಧವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿರ್ತಕ್ಕಂಥದ್ದು ಎಲ್ಲ ಧರ್ಮ ಪರಂಪರೆ ಆಚಾರಗಳನ್ನ ವಿಚಾರಗಳಲ್ಲಿ ಯಾವುದೇ ಅಡೆತಡೆಗಳು ತೊಂದರೆಗಳು ಸರ್ಕಾರದಲ್ಲಿ ಬರಬಾರದು. ಯಾಕಂತ ಕೇಳಿದ್ರೆ ಅವರದೇ ಆಗಿರ್ತಕ್ಕಂಥ ಆಚರಣೆಗಳನ್ನ ನಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನಾತನ ಹಿಂದೂ ಧರ್ಮದ ಮೂಲ ಪರಂಪರೆ ಆಗಿರೋದಕ್ಕೋಸ್ಕರವಾಗಿ ನಾವು ಇವತ್ತು ಬ್ರಾಹ್ಮಣ ಸಮಾಜದ ಒಬ್ಬ ವಿದ್ಯಾರ್ಥಿಯ ಒಂದು ಜನವಾರವನ್ನು ತೆಗೆಯುವುದರಿಂದ ಯಾವುದೇ ಅದರೊಳಗೆ ದೋಷ ಇರುವುದಿಲ್ಲ. ಅದು ಗುರು ಪರಂಪರೆಯ ಮೂಲ ಒಂದು ಸಂಸ್ಥಾನವಾಗಿರ್ತಕ್ಕಂಥದ್ದು. ಗುರು ಆಚಾರ ವಿಚಾರಗಳನ್ನ, ಗುರು ಆದರ್ಶಗಳನ್ನ ಅದರಲ್ಲಿ ಅಳವಡಿಸಿಕೊಂಡು ನಾವು ಜನವಾರಗಳಾಗಲಿ ಅಥವಾ ಲಿಂಗಾಯತ ಧರ್ಮದಲ್ಲಿ ಗುಂಡುಗಡಿಗೆಗಳನ್ನಾಗಲಿ ರುದ್ರಾಕ್ಷಿಗಳನ್ನಾಗಲಿ ಆಗ್ತಿರ್ತಕ್ಕಂಥದ್ದು ನಮ್ಮ ಸನಾತನದ ಧರ್ಮ ಆಗಿದೆ. ಆ ಸನಾತನದ ಹಿಂದೂ ಧರ್ಮದಲ್ಲಿ ಇವತ್ತು ಒಬ್ಬರೇ ಜನವಾರಗಳನ್ನ ಹಾಕುದಿಲ್ಲ. ಜೈನ ಸಮಾಜದಲ್ಲಿ ಜನವಾರ ಹಾಕ್ತಾ ಇದ್ದಾರೆ, ಗುರು ಸಮಾಜದಲ್ಲಿ ಜನವಾರ ಹಾಕ್ತಾ ಇದ್ದಾರೆ, ಬ್ರಾಹ್ಮಣ ಸಮಾಜದಲ್ಲಿ ಜನವಾರ ಹಾಕ್ತಾ ಇದ್ದಾರೆ. ಆದ್ರೆ ಕಾಲೋಕಾಲಾಂತರ ಪರಂಪರೆ ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಈ ಧರ್ಮ ಬಂದ್ರು ಕೂಡ ಇದನ್ ಬಂದ್ ಆಗಿದ್ದಿಲ್ಲ, ಇದು ಜನವಾರ ತೆಗೆಸಿದ್ದಿಲ್ಲ. ಆದ್ರೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಡೀತಿರ್ತಕ್ಕಂಥ ಒಂದು ಆಚಾರ ವಿಚಾರಗಳನ್ನ ನಾವು ಖಂಡಿಸ್ಬೇಕಾದ್ರೆ ಈ ಜನವಾರಗಳನ್ನ ತೆಗಿಬೇಕು. ನಾಳೆ ಬರುವಷ್ಟು ದಿನಗಳಲ್ಲಿ ಬೇರೆ ಬೇರೆದನ್ನ ತೆಗೆದನ್ನ ನೀವು ಪರೀಕ್ಷೆಗೆ ಬರ್ಬೇಕು ಅನ್ನುವಂಥದ್ದನ್ನ ನಾವು ಇವತ್ತು ಗಮನದಲ್ಲಿ ಇಟ್ಕೋಬೇಕು. ಇಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಕಾಶ್ಮೀರದ ವಿಚಾರಗಳನ್ನ ನಾವು ಆಲೋಚನೆ ಮಾಡಿದಾಗ ಇವತ್ತು ಅವ್ರ ಮನೆಯ ಮಗನಿಗೆ ಬಂದಿದೆ, ನಾಳೆ ನಮ್ಮ ಮನೆಯ ಮಗನಿಗೂ ಕೂಡ ಈ ಸಂದರ್ಭ ಬರುತ್ತೆ ಅನ್ನುವಂಥದ್ದನ್ನ ನಾವೆಲ್ಲರ ಗಮನದಲ್ಲಿ ಇಟ್ಕೊಂಡು ನಾವು ಇವತ್ತು AC ಸಾಹೇಬರಿಗಾಗ್ಲಿ ತಹಸೀಲ್ದಾರ್ ಸಾಹೇಬರಿಗಾಗ್ಲಿ ಒಂದ್ ಮನವಿಯನ್ನ ಮಾಡ್ತಾ ಇದ್ದೀವಿ. ಏನ್ ಮನವಿಯನ್ನ ಮಾಡ್ತಾ ಇದ್ದೀವಿ ವಿನಂತಿ ಪೂರ್ವಕವಾಗಿ ಅಂದ್ರೆ, ಮುಂಬರುವ ದಿನಮಾನಗಳಲ್ಲಿ ಜನವಾರಗಳಾಗ್ಲಿ, ಧರ್ಮಕ್ಕೆ ಧಕ್ಕೆ ತರುಗಳಲ್ಲಾಗ್ಲಿ, ಯಾವುದರಲ್ಲಿ ತೊಂದರೆಗಳಾದ್ರೆ ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದಾದ್ಯಂತ ಸಾಧು ಸಂತರು ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ ಅನ್ನುವಂಥ ಮಾತನ್ನ ನಾನು ಇವತ್ತು ಹೇಳುತ್ತಾ ಇದನ್ನ ತಾವು ಸರ್ಕಾರಕ್ಕೆ ಅತಿ ಶೀಘ್ರವಾಗಿ ಗಮನಕ್ಕೆ ತರಬೇಕಂತ ತಮ್ಮಲ್ಲಿ ನಾವು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ. ಭಾರತಾಂಬೆಯನ್ನ ಮೊದಲು ನಾವು ಸ್ಮರಿಸಿಕೊಂಡು ಇವತ್ತಿನ ದಿವಸದಲ್ಲಿ ಎಲ್ಲರೂ ರಾಜ್ಯಾದ್ಯಂತ ದೇಶಾದ್ಯಂತ ನೋಡ್ತಿರ್ತಕ್ಕಂಥ ಅಹಿತಕರ ಘಟನೆಗಳನ್ನ ನಾವು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನ ನೋಡಿದ್ರೆ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯ, ಅತ್ಯಾಚಾರ, ಮತಾಂಧತೆ ಮತ್ತು ಅದರ ಜೊತೆಗೆ ಧರ್ಮದ ಆಚಾರ ವಿಚಾರಗಳಿಲ್ಲದೆ ಒಂದು ಹೀನಾಯವಾಗಿರ್ತಕ್ಕಂಥ ಕೃತ್ಯಗಳನ್ನ ಇವತ್ತು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇದೆ. ಅದು ನಾವು ಯಾವತ್ತು ಕಾಣದೇ ಇರತಕ್ಕಂಥ ವಿಚಾರಗಳನ್ನ ನಾವು ನೋಡ್ಬೇಕಾಗಿದೆ. ಯಾಕಂತ ಕೇಳಿದ್ರೆ ಅದು ಹುಡುಕಾಡಿ ಹಿಂದೂ ಧರ್ಮದವರೇ ಅನ್ನುವಂಥ ಆಧಾರ್ ಕಾರ್ಡ್ ಆಗ್ಲಿ, ಅವರ ಡ್ರೆಸ್ಗಳನ್ನು ತೆಗೆದು ನೋಡಿ ಅವ್ರ ಮೇಲೆ ಖಂಡನೆಯನ್ನ ಮಾಡೋದು, ಶೂಟೌಟ್ ಮಾಡೋದಾಗ್ಲಿ, ಗುಂಡು ಹಾಕೋದಾಗ್ಲಿ ಮಾಡ್ತಿರ್ತಕ್ಕಂಥದ್ದು ನೋಡಿದ್ರೆ ಮುಂಬರುವ ದಿನಮಾನಗಳಲ್ಲಿ ಹಿಂದೂಗಳು ಒಕ್ಕಟ್ಟಾಗದೇ ಇದ್ರೆ ಇವತ್ತು ಹಿಂದೂಗಳು ಉಳಗಾಲ ಇಲ್ಲ ಅನ್ನುವಂಥದ್ದನ್ನ ಒಂದ್ ಸಂದೇಶ ನನ್ಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮಲ್ಲೇ ಜಾತಿ ಮತ ಭೇದ ಎನ್ನದೆ ಸರ್ವರು ನಾವೆಲ್ಲರೂ ಕೂಡ ಹಿಂದೂ ಧರ್ಮದವರೇ ಅನ್ನುವಂಥ ಒಂದು ವಿಚಾರಗಳನ್ನ ನಾವು ಪರಿಪಾಲನೆಯನ್ನು ಮಾಡ್ಬೇಕಾಗಿದೆ. ಅವಾಗ ಡಾಕ್ಟರ್ BR Ambedkar ಸಾಹೇಬ್ರು ಒಂದ್ ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರು ಅಂತ ಕೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಹಿಂದೂಗಳು ಒಂದಾಗ್ಬೇಕು. ಹಿಂದೂಗಳು ಒಂದಾಗ್ಬೇಕು ಅಂತ ಕೇಳಿದ್ರೆ ಪಾಕಿಸ್ತಾನದವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು, ಭಾರತ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳು ನಾವು ಮಾತ್ರ ಹಿಂದೂಗಳಾಗಿ ಉಳಿಬೇಕು ಅನ್ನುವಂಥದ್ದು ಒಂದು ಸಂದೇಶವನ್ನ ಅವ್ರು ಆಗಲೇ ಹೇಳಿರ್ತಕ್ಕಂಥ ಮಾತು ಇವತ್ತು ಜಾರಿಗೆ ಬರ್ತಾ ಇದೆ.
ಅವ್ರ ಮಾತುಗಳನ್ನ ನೆನಪಿಸ್ಕೊಂಡಾಗ ಇವತ್ತು ಪ್ರತಿದಿನ ಇವತ್ತು ಕಾಶ್ಮೀರದಲ್ಲಿ ನಡೀತಾ ಇದೆ, ನಾಳೆ ನಮ್ಮಲ್ಲಿ ನಡೀತಾ ಇದೆ, ನಾಡ್ದು ಮತ್ತೊಂದು ಯಾವ್ದಲ್ಲಿ ನಡೀತಾ ಇದೆ. ಹೀಗೆ ಹಲವಾರು ರೀತಿಯಲ್ಲಿ ನಾವು ನೋಡ್ತಾ ಇರೋದನ್ನ ಸ್ವಾತಿ ಅತ್ಯಾಚಾರಗಳಾಗ್ಲಿ, ಜನಿವಾರ ತೆಗೆಸೋದಾಗ ಆಗ್ಲಿ, ಇವೆಲ್ಲ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯಗಳಿಗೆ ನಾವೆಲ್ಲ ಹಿಂದೂಗಳು ಮುಂಬರುವ ದಿನಮಾನಗಳಲ್ಲಿ ಒಗ್ಗಟ್ಟಾಗಿ ಒಂದೇ ಮಂತ್ರವನ್ನ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಅನ್ನುವಂಥದ್ದೊಂದು ಒಗ್ಗಟ್ಟಿನ ಮಂತ್ರವನ್ನು ಘೋಷಿಸಿದ್ರೆ ಮಾತ್ರ ನಮ್ಮ ಭಾರತ ದೇಶ ಇವತ್ತು ಭದ್ರ ಬುನಾದಿಯಾಗಿರ್ತಕ್ಕಂಥ ದೇಶ ಆಗ್ಲಿಕ್ಕೆ ಎರಡನೇ ಮಾತಿಲ್ಲ ಅನ್ನುವಂಥ ಮಾತನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಜಾತಿ, ಮತ, ವಿರಸ, ಭೇದ ಭಾವ ಅನ್ನೋದೇ ನಾವೆಲ್ಲರೂ ಕೂಡ ಸರ್ವ ಧರ್ಮದವರು ಕೂಡ ಇವತ್ತು ನಾವು ಹಿಂದೂಗಳು, ನಾವು ಒಂದ್ ಅನ್ನುವಂಥದ್ದನ್ನ ನಮ್ಮ ದೇಶದಲ್ಲಿ ಸಾರೋಣ ಅನ್ನುವಂಥ ಮಾತನ್ನ ನನ್ನೆಲ್ಲ ಸದ್ಭಕ್ತರಿಗೆ ಇವತ್ತು ಈ ಮೀಡಿಯಾದ ಮುಖಾಂತರ ಕರೆಗಳನ್ನು ಕೊಡ್ತಾ ಇದ್ದೇನೆ.
ತೆಗೆಸಿದಂಥ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ಹಿಂದೂ ಧರ್ಮದ ಬ್ರಹ್ಮವಿದ್ಯೆಯ ಪರಿಣಿತರಾದಂಥ ಬ್ರಾಹ್ಮಣ ಸಮಾಜದ ಹಾಗೂ ಇನ್ನೂ ಅನೇಕ ನಮ್ಮ ವಿವಿಧ ಬೆಂಬಲಿತ ಸಮಾಜದ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಅದರಂತೆ ನಮ್ಮ ಗುರುಗಳು ಮಾಧುಲಿಂಗ ಸ್ವಾಮಿಗಳು ಅವರಿಗೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತಾ, ಆತ್ಮೀಯರೇ, ಬಹಳಷ್ಟು ಮಾತಾಡೋದು ಭಾಷಣ ಏನು ಬೇಡ. ಆದರೆ ಇವತ್ತೇನು ಪ್ರಕರಣ ಆಗಿದೆ, ದಯವಿಟ್ಟು ಸರ್, ಹಿಂದೂ ಧರ್ಮದ ಒಂದು ನಮ್ಮ ಬ್ರಾಹ್ಮಣ ಪಂಥದ ಬ್ರಾಹ್ಮಣ ಜಾತಿಯ ವಿದ್ಯಾರ್ಥಿ ಇವತ್ತು ಪರೀಕ್ಷೆಗೆ ಹೋದಾಗ ಆ ಜನಿವಾರವನ್ನು ಅವರು ತೆಗೆಸಿದ್ರು. ಬಂಧುಗಳೇ, ಜನಿವಾರ ಅನ್ನೋದು ಅದೊಂದು ಕಾಟನ್ ಒಂದು ಧಾರ್ಮಿಕ ಪದ್ಧತಿಯ ಒಂದು ಪದ್ಧತಿ ಅವ್ರದ್ದು, ಅವರು ಹಾಕುವಂಥದ್ದು. ಅದರಲ್ಲಿ ಏನು ಮೆಟಲ್ ಅನ್ಕ ಏನೂ ಇರುವುದಿಲ್ಲ. ಅದನ್ನು ತೆಗೆಸುವಂಥ ಪ್ರಮೇಯ ಏನಿತ್ತು ಇವರಿಗೆ? ಜನಿವಾರದಲ್ಲಿ ಕಾಟನ್ದಲ್ಲಿ ಏನಾದ್ರು ವಿದ್ಯುತ್ ತರಂಗಗಳು ಏನಾದ್ರು ಹೋಗ್ತಾವ? ಇಲ್ಲ. ಅದನ್ನ ಯಾವ ಒಂದು ಕಾರಣಕ್ಕೆ ಅವ್ರು ತೆಗೆಸಿದ್ರು? ಇದರ ಹಿಂದೆ ಇವತ್ತು ಅವ್ರನ್ನ ಅಮಾನತು ಮಾಡಿದ್ದಾರೆ, ಆ ಸಿಬ್ಬಂದಿಯನ್ನು ಅಮಾನತು ಮಾಡಿದ್ದಾರೆ ಬಂಧುಗಳೇ. ಬಟ್ ಅವ್ರನ್ನ ಅಮಾನತು ಮಾಡಿದರೆ ಇವತ್ತಿಗೆ ಅದು ಪರಿಹಾರ ಅಲ್ಲ. ಅವರೇನೋ ತಮ್ಮ ಒಂದು ಕರ್ತವ್ಯ ಮಾಡ್ಯಾರೋ, ತಪ್ಪು ಮಾಡ್ಯಾರೋ, ಸರಿ ಮಾಡ್ಯಾರೋ ಆಮೇಲೆ. ಆದ್ರೆ ಆ ಜನಿವಾರವನ್ನು ತೆಗೆಸುವಂಥ ಒಂದು ಹಿಂದೆ ಇರತಕ್ಕಂಥ ಷಡ್ಯಂತ್ರ ಏನದ, ನಾನು ನಿಜವಾಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಅವ್ರಿಗೆ ಏನ ಸರ್ಕಾರದ ಆದೇಶ ಆಯ್ತು, ಏನು ಎಲ್ಲೇನೇ ನಿಯಮ ಆಯ್ತು, ಹಿಂಗೆಲ್ಲ ಬೇಕಲ್ಲ. ಅದಕ್ಕೆ ದಯವಿಟ್ಟು ಆ ಜನಿವಾರ ತೆಗೆದವರು, ಜನಿವಾರ ತೆಗೆಸಿದಂಥ ಸಿಬ್ಬಂದಿ ಅವರು ಈಗಾಗಲೇ ಅಮಾನತುಗೊಂಡಿದ್ದಾರೆ. ಬಟ್ ಅದನ್ನು ತೆಗಿಸ್ಲಿಕ್ಕೆ ಷಡ್ಯಂತ್ರ ಏನದ, ಆ ವಿದ್ಯಾರ್ಥಿ ಜನಿವಾರ.